ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಅವನೊಂದು ಬೆಂಕಿ ಬಬಲಾದಿ ತಿಂಡಿಗೆ ತಿಂಡಿ ತೀರ್ತೋ ಮ್ಯಾಚ. ಅವನವನ ಏನು ಮ್ಯಾಚ್ ರೀ, ಮ್ಯಾಚ್ ಮುಗಿಯನ ಅವನವ್ನು ಏನು ಮಾತಾಡ್ಬೇಕನ್ನೋ ತಲೆ ಖಬರ್ ಇರಂಗಿಲ್ಲ. ಅವನು ಅವ್ನು ಏನು ಹೊಯ್ಕೋಬೇಕಲ್ರಿ ಅವನು ಎಂತ ಮ್ಯಾಚ, ಏನು ಸುದ್ದಿ. ನಾನು ಸಾವಿರ ಸತಿ ಹೇಳಿ ನಿಮಗ, ಅವನವನ ಕರ್ಮ ಬಿಟ್ರು ಕೊಹ್ಲಿ ಬಿಡಂಗಿಲ್ಲ. ಅವನು ಕೂಡ ತಿಂಡಿ ಬೆಳೆಸ್ದವ್ರು, ಅವ್ರು ಕೂಡ ಆಟ ಅಲ್ಲ, ಅವನವನು ಆರ್ ಸಿ ಬಿ ಕೂಡ ತಿಂಡಿ ಬೆಳೆಸ್ದವ್ರು. ಅವಕ್ಕೆ ಬರಬ್ಬರಿ ಬಡ್ಡಿ ಸಮೇತ, ಆ ಬಡ್ಡಿ ಚಕ್ರ ಬಡ್ಡಿ ತಿಂಡಿ ತಿಂಡಿ ಬೆಳೆಸಿರ್ತಿರಲ್ಲ, ತಿಂಡಿಗೆ ತಿಂಡಿ ಬಡ್ಡಿ ಹಚ್ಚಿ ನಿಮ್ಮನ್ನ ತಿಂಡಿ ತೀರ್ಸುವಂತ ಟೀಮ್ ಯಾವ್ದು ಇತ್ತ ಅಂದ್ರ ಅವನು ಅವನು ಆರ್ ಸಿ ಬಿನೇ ಅವನು ಅವನು. ಏನ್ರಿ ಮ್ಯಾಚ್ ಅದ, ಸತ್ಯದ ಮ್ಯಾಚ, ಹೊಯ್ಕೋತ್ ಹೋಗಿತ್ತ ಮ್ಯಾಚ. ಹೆಂಗ್ ಹೊಡೆದ್ರ ಅವನು ಅವನು. ಏ ಪಾಂಡ್ಯ ಯಾರು ತಿಳ್ಕೊಂಡಿದ್ರ ಆ ಪಾಂಡ್ಯ ರನ್ ಹೊಡಿತಾರ, ಏ ಅವ್ನು ಇದಕ್ಕೆ ಯಾಕೆ ಕಳ್ಸಿದ್ರು ಹಂಗ ಹಿಂಗ. ನೆತ್ ಎಪ್ಪತ್ತ್ ಮೂರ್ ರನ್ ಹೊಡ್ಯದ ಅಂದ್ರೆ ಏನ್ರಿ? ಅಂತಾವೆಲ್ಲ ಪವಾಡಗಳು ಎಲ್ಲಿ ಅಕ್ಕಾವು, ಎಲ್ಲಿ ಅಕ್ಕಾವು ಅಂದ್ರೆ ಏನ್ ಹೊಯ್ಕೋಬೇಕಂದ್ರ ಆರ್ ಸಿ ಬಿಗೆ ಅಕ್ಕಾವು. ಏನ್ ಮ್ಯಾಚ, ಏನು ಸುದ್ದಿ, ಪಾಂಡ್ಯ ಬ್ಯಾಟಿಂಗ, ಈ ಕಡೆ ನಮ್ಮ ಕಿಂಗ್ ಕೊಹ್ಲಿ. ಮತ್ತ ಮನ್ಯಾಗ ಬಂದು ಕೆ ಎಲ್ ರಾಹುಲ್ ಸಾಹೇಬ್ ಹೊಡಿತಾನಂದ್ರ ತಮ್ಮ ಇದು ನನ್ನ ಮನಿ ಅಂತಂದ್ರಾಗ ಪಿಚ್ದಾಗ ನಂದ ಹೆಸರು ಹಾಕ್ಯಾರಲ್ಲಿ. ಅವನ ಅವನ ನನ್ನ ನನ್ ಅವನ ಅವ್ನು ಬಿಡ್ರಿ, ಅವ್ನ ಲೆಕ್ಕನ ಬೇರೆ ಐತಿ ಕೊಹ್ಲಿದು. ಏನು ಅವ್ನ ಕರ್ಮ ಬಿಟ್ರು ಕೊಹ್ಲಿ ಬಿಡಂಗಿಲ್ಲ, ತಿಂಡಿ ಬೆಳೆಸಬ್ಯಾಡ್ರಿ ಅಂತೇಳಿ ಹೇಳ್ಕೊತ ಬಂದಾರ. ತಿಂಡಿ ಬೆಳೆಸ್ದವ್ರು ತಿಂಡಿ ಮುರ್ಕೊಂಡು ಹೊಯ್ಕೋತ ಹೋಗ್ಯಾರ. ಮತ್ತ ತಿಂಡಿ ಬೆಳೆಸ್ತಾರ ಅಂದ್ರೆ ಏನಿದ ಲೆಕ್ಕ? ಇವತ್ರ ಲೆಕ್ಕ ಏನಂತೆ ನಾನು, ಟಾಸ ಆತು, ಆರ್ ಸಿ ಬಿದವ್ರು ಗೆದ್ರು ನೋಡ್ರಪ್ಪ, ನಾವು ಬ್ಯಾಟಿಂಗ್ ಆಡಂಗಿಲ್ಲ, ನೀವ ಬರ್ರಿ. ಪಿಚ್ ಅಂತಂದ್ರ ಕಂಡಾಪಟ್ಟಿ ಸ್ಲೋ ರೀ ಪಿಚ್ ಅದ. ಮಂದಿ ಹೊಯ್ಕೋತೈತೆ, ಟೆಸ್ಟ್ ಆಡ್ದಂಗ ಯಾಕೆ ಆಡ್ತಾರೆ? ಅವರು ಆಡ್ಯಾರ ಟೆಸ್ಟ್ ಆಡ್ದಂಗ. ಪಿಚ್ ಕಂಡಾಪಟ್ಟಿ ಸ್ಲೋ ಐತಲ್ಲಿ, ಹೊಯ್ಕೋಬೇಕನ. ಮೂರು ವಿಕೆಟ್ ಹೋಗ್ಯಾವ ನಮ್ಮ ಆರ್ ಸಿ ಬಿ ಇಪ್ಪತ್ತಾರು ರನ್ನಿಗೆ. ನೀವು ಕೊಹ್ಲಿ ಸಾಹೇಬು ಹೊಡ್ಲಾಕ್ ಹೋದ್ರೆ ಮತ್ತೆ ಅದಕ್ಕೂ ಹೊಯ್ಕೋತೈತೆ ಮಂದಿ. ಅವ್ರವ್ರು ಮೂರು ವಿಕೆಟ್ ಹೋಗ್ಯಾವ, ನೀ ತಾಡಿಲ್ ನೋಡಿ, ನೀ ತಾಡಿಲ್ ನೋಡಿ. ನಿಮ್ಮ ಅವ್ನು ನಿತ್ತಾಡಿದ್ರು ತ್ರಾಸ ನಿಮಗ, ಹೊಡೆದ್ರ ಆಡಿದ್ರು ತ್ರಾಸ ತ್ರಾಸ. ಏನ್ರ ಸಮಾಧಾನ ಐತ ಅಂತ ನಿಮಗ? ತೆಳಗ್ ಕೂತಿರಿ ಸುಮ್ಮ ಕುಂದ್ರ ನಾಯಿ ಹಂಗಲ್ಲಿ, ಮ್ಯಾಗ ಟಾಪ್ ನ್ಯಾಗ ಕೂತಾರ ನೋಡಿ ನಿಮ್ಮ ಆರ್ ಸಿ ಬಿ ಕೂತೈತ್ ನೋಡ್ರಿ ಅಲ್ಲಿ. ಆ ಇವತ್ತ ನೋಡ್ರಿ ಟಾಸ್ ಆತು, ಡೆಲ್ಲಿದವ್ರು ಆಡಾಕ ಬಂದು ಓಪನರ್ ನಮ್ಮ ಮಾಜಿ ಕ್ಯಾಪ್ಟನ್ ಬಂದಾರ್ರಿ ಅಲ್ಲಿ. ಯಾರು do places ನಮ್ ಕಡೆ ಇಲ್ಲ, ಅಲ್ಲಿ ಹೋಗೈತೆ ಪ್ಲೇಯರ್ ಅದ do places. ಅವ್ರ ಅಭಿಷೇಕ್ ಒಬ್ರು ಬಂದ್ರು. ಆ ಚಾಲೋ ಆಯ್ತ್ರಿ, ಸ್ಲೋ ಚಾಲೋ ಆತು. ಅಭಿಷೇಕ್ ಹೋದ್ರು ಈ ಕಡೆ. ಆಮೇಲೆ ಯಾರ ಕರುಣ ನಾಯರ್ ಅದಾರಲ್ರಿ, ಅವ್ರು ಬಂದ್ರು, ಅವರು ಔಟ್ ಆದ್ರು. ಆ ಕಡೆ ಮತ್ತ do places ಈ ಕಡೆ ಕೆ ಎಲ್ ರಾಹುಲ್ ನಿಂತ್ರ ಟುಕು ಟುಕು ಅವರು ಔಟ್ ಆದ್ರು. Do places ಈ ಕಡೆ ಮತ್ತ ಔಟ್ ಹಾಕಾನ ಈ ಕಡೆ ಯಾರು ಕೆ ಎಲ್ ರಾಹುಲ್ ಅಕ್ಷರ್ ಪಟೇಲ ನಡ್ಸಿದ್ರು ನಡ್ಸಿದ್ರು ನಡ್ಸಿದ್ರು. ಲಾಸ್ಟಿಗೆ ರೀ ದಡ ದಡ ಹೋದು ವಿಕೆಟ್. ನಮ್ ಭುವನೇಶ್ವರ್ ಕುಮಾರ್ ಮೂರ್ ವಿಕೆಟ್ ಬಿತ್ರೆ, ಆ ಮತ್ ಹ್ಯಾಸಲ್ವುಡ್ ಎರಡು ವಿಕೆಟ್ ತೆಗದ. ಇನ್ನೊಂದು ಹೇಳ್ಬೇಕ ನಿಮ್ಗೆ, ಆರೆಂಜ್ ಕ್ಯಾಪು ನಮ್ ಹುಲಿ ಕಡೆ ಬತ್ತ ಕೆಂಗ್ ಕೊಹ್ಲಿ, ಆ ಪರ್ಪಲ್ ಕ್ಯಾಪ್ ಅವು ಆ ಕಡೆ ಈ ಕಡೆ ಹೊಂಟಿದ್ದು, ದಿಕ್ಕಿಗೆ ಒಂದ ಆ ದಿಕ್ಕಿಗೆ ಒಂದಿ. ಇವು ಒಟ್ಟು ಕಸ್ಕೊಂಡ್ ತೊಗೊಂಬಂದ್ರ ಈಗ ಅವು ಎರಡು ಕ್ಯಾಪ್ ನಮ್ ಕಡೆನೆ, ಇನ್ನು ಉಳ್ದದ್ದು ಒಂದ ಕಪ್ಪ ಅದನ್ನು ಈ ವರ್ಷ ಎತ್ತಿ ನಿಮ್ ಹೆಣ ಎತ್ತಿ ಅವನು ಅವನು ಒಯ್ದ. ಆಯ್ತ್ರಿ. ಇನ್ನು ಲಾಸ್ಟಿಗೆ ಆ ಸ್ಟಬ್ಸ್ ಬಂದ ಹೊಡಿಲಕತ್ರಿ. ಬೇಕಲ್ರಿ ರನ್, ಹೊಡಿಲಕ್ ರನ್ ಬೇಕಲ್ಲ. ಮತ್ತ ಕಡಿಮೆ ರನ್ ಆದ್ರ ಮಜಾ ಬರಂಗಿಲ್ಲಲ್ಲ, ಅದ ರನ್ ಹೊಡಿತಾರಿಪ್ಪ ಸ್ಟಬ್ಸ್. ಲಾಸ್ಟಿಗೆ ನಮ್ಮ ಬಾಲರ್ಗಳು ಅಂತೂ ಗೀಚ್ ಹಾಕಿದ್ರು. ಕೃಣಾಲ್ ಪಾಂಡ್ಯ ಒಂದು ವಿಕೆಟ್ ತಗಲ. ಆಮೇಲೆ ನಮ್ಮ ಆಡಕ್ ಒಂದು ಅಲ್ರಿ. ಇವತ್ತ ಇವ ಇರ್ಲಿಲ್ಲ, ಯಾರ ಸಾಲ್ಟ್ ಸಾಲ್ಟಿಗೆ ಆರಾಮ್ ತಪ್ಪಿತ್ರಿ. ಅವು ಇವು ಹೊರಗಿನ ತಿಂತಾವು, ಹೊರಗಿನ ತಿನ್ನೋ ಚಟ ಮತ್ತ ಅವು ಇವು ತಿನ್ನೋಣ ಅವು ಜ್ವರ ಬರೋದಿಲ್ರಿ. ಊರು ಬಿಟ್ಟು ಊರು ಬಂದಿರ್ತಾರ, ನೀರು ಬದಲಾಗಿ ಆರಾಮ್ ತಪ್ಪಿತ್ತ. ಅದಕ್ಕ ಬ್ಯಾಡ ತಮ್ಮ ಕುಂದ್ರು ಅಂತೇಳಿ ಆ ಜಾಕ ಬೆತಲ್ರಿ. ಅದು ಹುಲಿ ಅದ, ಅದನ್ನು ಡೇಂಜರ್, ಮರಿ ಹುಲಿ ರೀಪ, ಅದನ್ನು ಭಾಳ ಡೇಂಜರ್ ಪ್ಲೇಯರ. ಬಂದ್ರೆ ಅವರು ನಮ್ಮ ಹುಲಿ ಕಿಂಗ್ ಕೊಹ್ಲಿ ಬಂದ್ರ ಬ್ಯಾಟಿಂಗ್ ಆಡಾಕ ಒಂದು ಸಿಕ್ಸ್ ಒಂದು ಫೋರ್ ಹೊಡೆದ್ರಪ್ಪ. ಬೆತ್ತಲ ಬೆತ್ತಲ ಹೊಡೆದ ಹೆಟ್ಟಕ್ಕೆ ಬೆವರ ಇಳಿತಲ್ಲಿ. ಅವು ನಾವು ಹೊಡೆದ್ರೆ ಕರುಣ ನಾಯರ್ ಹಿಡಿದ್ರೆ ಬಿಟ್ರಪ್ಪ ಕ್ಯಾಚ್. ಬೆತ್ತಲ ಔಟ್ ಆಗೋಣ. ಈ ಕಡೆ ಪಡಿಕಲ್ ಬಂದ, ಪಡಿಕಲ ನಿತ್ತಾಡ್ತಾರ. ನಾವು ಹೊಡೆ ಧನ್ನದ ಔಟೇ ಜೀರೋಕ್ ಸಾಹೇಬ. ಈ ಕಡೆ ನಮ್ಮ ಪಟೇದಾರ್ ಸಾಹೇಬ್ ಬಂದ, ಪಟೇದಾರು ರನ್ಔಟ್ ಆಯ್ತು. ಅವನು ಅವನು ಏನಪ್ಪ ಇದು ಇಪ್ಪತ್ತಾರು ರನ್ನಿಗೆ ಮೂರು ಹೊಯ್ಕೋತ್ ಹೋದು ವಿಕೆಟ್ ಅಂತ ನಾವು ಏನು ಮಾಡ್ಬೇಕು? ನಾವ್ರೇ ದೊಡ್ಡ ದೊಡ್ಡ ಮಾತಾಡಿ ಬಿಟ್ಟಿರ್ತೀವಿ ಇಲ್ಲಿ, ಯಾಕಂದ್ರೆ ತಿಂಡಿ ತಿಂಡಿ ಅಂತೇಳಿ. ಮತ್ ತಿಂಡಿ ಹಂಗ ಆಗ್ಬೇಕಲ್ಲ ಮ್ಯಾಚ್, ತಿಂಡಿ ಹಂಗ ಆಗ್ಲಿಕ್ಕಂದ್ರೆ ಮತ್ತೆ ಸಮಸ್ಯೆ ಆಕೈತೆ ಅಂತೇಳಿ ಇಪ್ಪತ್ತಾರು ರನ್ನಿಗೆ ಮೂರು ಹೋದು. ಈ ಕಡೆ ನಮ್ಮ ಹುಲಿ ಕಿಂಗ್ ಕೊಹ್ಲಿ ನಿಂತಿತ್ತು, ಈ ಕಡೆ ಕೃಣಾಲ್ ಪಾಂಡ್ಯ ಕಳ್ಸಿದ್ರು. ಯಾಕಂದ್ರೆ ಹಿಂದ ಅಲ್ಲಿ ಜಿತೇಶ್ ಶರ್ಮಾ ಇದ್ರು, ಮತ್ ಟಿಮ್ ಡೇವಿಡ್, ಮತ್ತ ಅದು ವೆಸ್ಟ್ ಇಂಡೀಸ್ ಪ್ಲೇಯರ್. ಮೂರನೇ ಮ್ಯಾಚ್ ಎರಡನೇ ಮ್ಯಾಚ್ ನೋಡ್ರಿ, ಅವ್ನು ಅವ್ನು ಬ್ಯಾಟಿಂಗ್ ನೋಡ್ಬೇಕಾದ್ರೆ ಆಗಾವತ್ತೈತಲ್ಲ, ಆಗಾಕತ್ತಿಲ್ಲ ಅವ್ನು ಅವ್ನು ಒಯ್ದ. ಏ ಅವ್ನು ಅವ್ನು ಶಪಡ್ ರೀ, ಶಪಡ್ ಬ್ಯಾಟಿಂಗ್ ಅವ್ನವ್ನು ಬರ್ಲಿಲ್ಲ ಬಿಡ್ರಿ. ಈ ಕಡೆ ನಮ್ಮ ಕೃಣಾಲ್ ಪಾಂಡ್ಯ ನಿಂತ್ರು, ಈ ಕಡೆ ನಮ್ಮ ಕಿಂಗ್ ಕೊಹ್ಲಿ. ಕಿಂಗ್ ಕೊಹ್ಲಿ ನೋಡ್ರಿ ಕಂಡಾಪಟ್ಟಿ ಸ್ಲೋ. ಯಾಕೆ ಆಡಿದ್ರಪ್ಪ ಅಂದ್ರ ಈಗ ಇಪ್ಪತ್ತಾರು ರನ್ನಿಗೆ ಮೂರು ವಿಕೆಟ್ ಹೋಗಿರ್ತಾವ, ದಡ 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 ಹೊಡ್ಕೊತ್ ಹೋದ್ರ ಕ್ಯಾ ಅಲ್ಲ ಅದು ಪದ್ಧತಿ. ಅವನು ಸ್ಲೋ ಆಡ್ರ, ಯಾಕ ಪಾಂಡ್ಯ ಸಾಹೇಬ ಸ್ಲೋ ಆಡಿದ್ರು, ಈ ಸಾಹೇಬ ಸ್ಲೋ ಆಡಿದ್ರು, ಟುಕು ಟುಕು ಸಿಂಗಲ್ ಸಿಂಗಲ್ ಸಿಂಗಲ್. ಯಾಕಂದ್ರ ಕೊಹ್ಲಿ ಆಡಕತ್ತಂದ್ರ ಒಂದ ಎರಡ, ಒಂದ್ ಓಡಲ್ಲಿ ಎರಡು ಓಡ್ತಾರೆ, ಎರಡು ಓಡಲ್ಲಿ ಮೂರು ಓಡ್ತಾರ, ಅದು ಪದ್ಧತಿ ಗೊತ್ತೈತೆ. ಓಡಾಡಿ ಓಡಾಡಿ ಅದಕ್ಕೆ ಹೈರಾಣ ಮಾಡ್ತು. ಅದಕ್ಕೆ ಗೊತ್ತಾತ ಪಾಂಡ್ಯಾಗ, ನನಗೆ ಅವನು ಓಡೋದಾಗಲ್ಲ ಸಾಹೇಬ, ನೀ ಎಲ್ಲಿ ನಾನು ಮತ್ತೆ ರನ್ಔಟ್ ಗಿನೌಟ್ ಮಾಡಿಟ್ಟು ನಾನು ಕೊಂದಿ, ನನಗೆ ಓಡೋದಾಗಲ್ಲ, ನಿನ್ನ ತಾಕತ್ತಾರ ಮತ್ತೆ ನಿತ್ತ ನಾನು ಹೊಡಿತೇನೆ ಅಂತೇಳಿ ಹೊಡಿಲಾಕ ಚಾಲೂ ಮಾಡ್ದ. ಆ ಕಡೆ ಅವ ಹೊಡ್ಯಾವ, ಈ ಕಡೆ ನಮ್ಮ ಸಾಹೇಬ ಸಿಂಗಲ್ ಟೂಡಿ ಅವು ತಲೆ ಕೆಟ್ಟ ಗುಂಜ್ ಹಿಡಿತ್ರಿಪ್ಪ. ಲಾಸ್ಟ್ ಮಟ್ಟ ಹೋಯ್ತು ಮ್ಯಾಚ. ಒಂದು ನೂರ ಹತ್ತೊಂಬತ್ತು ರನ್ ಪಾರ್ಟ್ನರ್ಶಿಪ್ ಅಂದ್ರೆ ಏನ್ರಿ ಅವನು ಅವನ ಸತ್ತಿದ ಮ್ಯಾಚ್ದಾಗ ಅಲ್ಲಿ ಮಠ ತಗೊಂಬಂದು ಆ ಹುಲಿ ಚೇಜ್ ಕಿಂಗ್ ಅದ, ಅದ ಚೇಜ್ ಕಿಂಗ್ ಸತ್ತಿದ ಮ್ಯಾಚ್ ಅನ್ನ ಚಿತ್ತ ಮಾಡಿ ಅದನ್ನ ಜೀವಂತ ಮಾಡಿ ಗೆಲ್ಲಿಸುವಂಥದ್ದು ಯಾವ್ದು ಹುಲಿ ಇತ್ತಾದ್ರ ನಮ್ದು ಕಿಂಗ್ ಕೊಹ್ಲಿ. ಬೆಂಕಿ ಬ್ಯಾಟಿಂಗ್, ಐವತ್ತೊಂದು ರನ್ ಲಾಸ್ಟ್ ಮೂಮೆಂಟ್ ಪೂರ್ತಿ ದಂಡಿಗೆ ಹಚ್ಚಿದ ಮ್ಯಾಚ್ ಹೊಡಿಲಾಕ್ ಹೋದ. ಲಾಸ್ಟ್ ಸಿಕ್ಸಿ, ಅದು ಏನ ಸಿಕ್ಸ್ ಬೌಂಡ್ರಿ ಇತ್ತು ಅಲ್ಲಿ, ಅಲ್ಲಿ ಕ್ಯಾಚ್ ಆಗಿ ಔಟ್ ಆತು. ಔಟ್ ಆಗಾನ ಟಿಮ್ ಡೇವಿಡ್ ರೀ, ಏ ನನಗ ನೀವು ಕುಂದ್ರಸ್ತಲಿ ಹಾಪಳ್ಳಾಗತ್ತಿರ್ಲೆ, ನನಗ ಜಲ್ದಿ ಬಿಡ್ರಿ, ನಾವು ನನಗೆ ನೋಡೋ ಆತಲ್ಲ ಮ್ಯಾಚ್ ಅಂತೇಳಿ ಆ ಇಂಟೆನ್ಷನ್ ಇಟ್ಕೊಂಡ್ ಬಂದ್ರಿಪ್ಪ ಸಾಯಬ. ಏನ್ ಹೊಡೆದ್ರಿ, ಐದು ಬಾಲಿಗೆ ಹತ್ತೊಂಬತ್ತು ರನ್ನ, ಮೂರು ಫೋರ ಒಂದು ಸಿಕ್ಸ್, ಏ ನರ್ಲೆ ಅಂತೇಳಿ ಬಾಲ್ ಉಳಿಸಿ ಹೋದ್ರಿ. ಹದಿನೆಂಟು ಅವ್ರು ಮೂರು ಬಾಲ್ದಾಗ ಮ್ಯಾಚ್ ಕಡ್ಯಾಕ ಒಂದ್ ನೂರ ಅರವತ್ತೆರಡು ಹೊಡೆದಿದ್ರು, ಇವ್ನು ಒಂದ್ ನೂರ ಅರವತ್ತೈದು ಹೊಡೆದ್ರು. ಏನು ಪಾಂಡ್ಯಾದ್ರಿ, ಪಾಂಡ್ಯಾದ ಮ್ಯಾಚ್ ಬೇಕು. ಯಾಕಂದ್ರೆ ಅವನಿಗೊಂದು ಸ್ಪೆಷಲ್ thanks ಹೇಳ್ಬೇಕು. ಅಂಥದ್ದು ಒಂದು ಟೈಮ್ದಾಗ ಎಪ್ಪತ್ತ್ ಮೂರು ರನ್ ಹೊಡಿಯೋದಂದ್ರ ಅದು ಹಗರ ಮಾತಾ ಅಲ್ಲ. ಅದು ಅವನು ಅವನು ತಿಂಡಿ ಮಗ ಅವನು. ಮತ್ತ ಅವನು ಮತ್ತ ಈ ಕಡೆ ಹುಲಿ ನಿಂತಿತ್ತ ಅಂದ್ರ ಮತ್ತ ಅದ್ರ ಲೆಕ್ಕ ಬೇರೆ. ಮಸ್ತ್ ಅಂದ್ರ ಮಸ್ತ್ ಪಾರ್ಟ್ನರ್ಶಿಪ್ ಆತು, ಬೆಂಕಿ ಬಬಲಾದೆ ಮ್ಯಾಚ್ ಆತು. ನಾನು ಹೇಳೋದು ಒಂದ, ನಾವು ಆರ್ ಸಿ ಬಿ ಅಭಿಮಾನಿ ಆಗಿರ್ಬೋ ಅಭಿಮಾನಿಗಳ ಜೊತೆ ಆಗಿರ್ಬೋದು, ನಾವು ಆರ್ ಸಿ ಬಿ ಟೀಮ್ ಕೂಡ ಯಾರ ತಿಂಡಿ ಬೆಳ್ಸಕ್ ಹೋಗ್ಬೇಡ್ರಿ. ತಿಂಡಿಗೆ ತಿಂಡಿ ತೀರ್ಸುವಂಥದ್ದು ಮಂದಿ ಐತದ, ಕೆಡಕಬ್ಯಾಡ್ರಿ. ನಿಮ್ದು ಎಲ್ಲಿ ಐತೆ ಬುಡಕ್ ಕೂತಿರಿ ನೀವು ಅಲ್ಲೇ. ಅವ್ನು ಈ ಈ ವರ್ಷ ಪೂರ್ತಿ ಅಲ್ಲೇ ನೀವು ಜೀವನ. ಮ್ಯಾಗ ನಿಮ್ಗೆ ನೋಡಕ್ ಹೋಗಂಗಿಲ್ಲ, ನೀವು ತಲೆ ಎತ್ತಿ ನಮ್ಗೆ ನೋಡಕ್ ಹೋಗಂಗಿಲ್ಲ. ಯಾಕಂದ್ರೆ ಅಟ್ಟ ಮ್ಯಾಗ ಹೋಗಿ ಕೂತು ಬಿಟ್ಟಿವಿ ನಾವು. ಸುಮ್ಮ ಭಾಳ ತಲೆ ಎತ್ತಿ ನೋಡಕ್ ಹೋಗ್ಬೇಡ್ರಿ. ಮೊದಲ ಮ್ಯಾಗಿನ ಮಂದಿ ಸರಿ ಇಲ್ಲ, ಮತ್ತು ನಿಮ್ಮದ ಹಾಲತ್ ಈಗ ಆಲ್ರೆಡಿ ಕೆಟ್ಟೈತಿ. ನಡ್ದಿರಿ ನೀವು ಸಣ್ಣಗೆ ನಡೆದು ಬಿಡ್ರಿ, ಹಂಗ ಊರ್ ಕಡೆ ಮಾರಿ ಮಾಡ್ರಿ, ನಡೆದು ಬಿಡ್ರಿ. ನೀವು ಈ ಕಡೆ ಮಾರಿ ಮಾಡಿ ಮಾತಾಡಕ್ ಹೋಗ್ಬೇಡ್ರಿ. ಮಾರಿ ಮಾತಾಡಿದ್ರಿ ಆ ಸಿಮ್ ಕಡದತ್ತ ಸಿಂಬಲ ಅದಾಕತ್ ನಿಮ್ದು ಲೆಕ್ಕ. ಬೇಡ, ಭಾಳ ಮಾತಾಡುವಂಥದ್ದು ಬೇಡ. ಆದ್ರೆ ಇವತ್ತಿನ ಮ್ಯಾಚ್ ಮಾತ್ರ ಗೀಚಿ ಗಿಲಿ ಗಿಲಿ ಬೆಳ್ಳಿ ಒಂದು ಕಾಮೆಂಟ್ ಹಿಂಗ ಬೀಳ್ಬೇಕಲ್ಲ ಕಮೆಂಟ. ಯಾವ ಬ್ಯಾರೆ ಕಾಮೆಂಟ್ ಹಾಕಾಕ ಅದು ಬಂದಿರ್ತಲ್ಲ, ಅವನವ್ ನೋಡಿ ಗಾಬರಿ ಎದ್ದು ಹೋಗ್ಬೇಕವ. ಯಾಕಂದ್ರೆ ಇವನು ಅವನ ಮಂದಿ ಭಾಳ ಕೆಟ್ಟದ, ಇದ್ರ ಕೆಣ್ಕೊಂತದ ಬೇಡ ಅಂತೇಳಿ. ಆದ್ರೆ ಗೆಚ್ಚಿ ಗಿಲಿ ಗಿಲಿ ಮ್ಯಾಚ್, ಇವತ್ತಿನ ಮ್ಯಾಚ್ ನಿಮಗೆ ಹೆಂಗ ಅನ್ಸತ್ತೆ ಅಂತ ಒಂದು ಕಮೆಂಟ್ ಹಾಕ್ರಿ. ಮತ್ತೆ ನೆಕ್ಸ್ಟ್ ಮ್ಯಾಚ್ ಮತ್ತೆ ಸಿಗುನಂತ್ರಿ. ಆರೆಂಜ್ ಕ್ಯಾಪ್ ನಮ್ಮ ಕಡೆ, ಪರ್ಪಲ್ ಕ್ಯಾಪ್ ನಮ್ಮ ಕಡೆ, ಉಳಿದಿದ್ದು ಒಂದ ಕಪ್. ಕಪ್ ಎತ್ತುನು ಇತ್ತು, ಹೆಣ ಎತ್ತುನು ಅವನು. ಜೈ ಆರ್ ಸಿ ಬಿ.